Hello hi friends welcome back to my channel.
Special ಏನು?
ಗೀ ರೈಸ್.
ಪಾತ್ರೆಗೆ ಎಣ್ಣೆ ಹಾಕಬೇಕು.
ಎಣ್ಣೆ ಜೊತೆಗೆ
ಶುದ್ಧ ಹಸುವಿನ ತುಪ್ಪ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ,
ಶೇರ್ ಮಾಡಿ.
ಒತ್ತದ್ ಮರಿಬೇಡ ಗುರು.
ಹೊಡಿರಿ ಗಂಟೆ.
ಪಾತ್ರೆಗೆ ಮೆಂತೆ ಸೊಪ್ಪಿತ್ತು ನೋಡ್ರಿ.
ಅದನ್ನು ಚೆನ್ನಾಗಿ ಫ್ರೈ ಮಾಡಿ. ಮೆಂತ್ಯ ಸೊಪ್ಪು ಫ್ರೈ ಆದಮೇಲೆ ಏನು ಮಾಡಬೇಕು?
ಕಟ್ ಮಾಡಿ ದಸೆಮೆಣಸಿನ್ಕಾಯಿ.
ಹಸಿಮೆಣಸಿನ್ಕಾಯಿನ ಚೆನ್ನಾಗಿ ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು.
ಹಸಿ ಮೆಣಸಿನ್ಕಾಯಿ ಫ್ರೈ ಆದಮೇಲೆ
ಉಳ್ಳಾಗಡ್ಡಿ ಹಾಕ್ರಿ.
ಉಳ್ಳಾಗಡ್ಡಿನ ಚೆನ್ನಾಗಿ ಲೋ ಫ್ಲೇಮಲ್ಲಿ ಫೈವ್ ಮಿನಿಟ್ಸು ಫ್ರೈ ಮಾಡಿ.
ಉಳ್ಳಾಗಡ್ಡಿ ಫ್ರೈ ಆದಮೇಲೆ
ರುಚಿಕರ ಹಾಗೂ ಸುಗಂಧ ಸುವಾಸನೆ ಭರಿತ ಕಸ್ತೂರಿ ಮೆಂತೆ ಹಾಕಿ.
ಅಂತೂ ಇಂತೂ ಒಗ್ಗರಣೆ ರೆಡಿ ಆಯಿತು. ನೆಕ್ಸ್ಟ್ ಏನು ಹಾಕಬೇಕು?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಚೆನ್ನಾಗಿ ಫ್ರೈ ಮಾಡಿ.
ಫ್ರೈ ಮಾಡಾದ್ಮೇಲೆ ಅಕ್ಕಿ ಎಷ್ಟು ಲೋಟ ಹಾಕ್ತಿರೋ ಅದ್ರ ಡಬ್ಬಲ್ ನೀರು ಹಾಕಿ. ಅಂದರೆ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು.
ಇದೆಲ್ಲ ಆದ್ಮೇಲೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ರಿ.
ಕೊತ ಕೊತ ಕುದೀತಿರಬೇಕಾದ್ರೆ ಅಕ್ಕಿ ಹಾಕಿ.
ಅಕ್ಕಿ ಹಾಕಿದ ಮೇಲೆ ಚೆನ್ನಾಗಿ ಗೂರಾಡಿ.
ಅನ್ನ ಬೇಯೋ ತನಕ ತಟ್ಟೆ ಮುಚ್ಚಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇವರೇ ನೋಡ್ರಿ ನಮ್ಮ ಭಟ್ರು. ಗೀ ರೈಸು ಕೊತ ಕೊತ ಕುದೀತಿದೆ.
ಗೀ ರೈಸು ತಳ ಹಿಡಿಲಿಲ್ದ ಹಾಗೆ ಗೂರಾಡ್ತಾನೆ ಇರಿ.
ಬಿಸಿ ಬಿಸಿ ಗೀ ರೈಸಿಂದು ಘಮ ಘಮ ಅಂತ ವಾಸನೆ ಬರ್ತಾ ಇದೆ.
ಲಾಸ್ಟಿಗೆ ಗೀ ರೈಸಿಗೆ ಬಾದಾಮಿ, ಗೋಡಂಬಿ, ದ್ರಾಕ್ಷಿನ ಫ್ರೈ ಮಾಡಿ ಹಾಕಿ.
ಅಂತೂ ಇಂತೂ ಫ್ರೈಡ್ ರೈಸ್ ರೆಡಿ ಆಯ್ತು.
ಚಟ್ಪಟ್ ಡುಡುಮ್.